Hi everyone, ನಾನು ನಿಮ್ಮ Sandarshini ಸ್ವಾಮಿ. ಸಹಚರಿ ಇಲ್ಲದ ಬದುಕು ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನೆಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ಫಾರ್ಟಿ ಸಿಕ್ಸ್ ಇಂದಿನ ಸಂಚಿಕೆಯಲ್ಲಿ. ಶ್ರೀ, ಇಲ್ಲ, ನಾನು ತಪ್ಪು ಮಾಡಿಲ್ಲ, ಈ ತಾಳಿ ಮೇಲೆ ಆಣೆ ಮಾಡಿ ಹೇಳ್ತಿದ್ದೀನಿ, ಪ್ಲೀಸ್ ನನ್ನ ನಂಬಿ ಎಂದು ಕೈ ಮುಗಿದು ಇನ್ನೂ ಏನೋ ಹೇಳೋಕೆ ನೋಡುವ ಹುಡುಗಿ ಭುಜನ ಹಿಡಿದ ವಿರಾಟ್ ಅವಳ ಕೊರಳ ತಾಳಿ ನೋಡಿ, ನಿನ್ನಂಥವಳಿಗೆ ನಾನು ಕಟ್ಟಿದ ತಾಳಿ ಯಾಕೆ, ಹೋಗಿ ಅವನ ಜೊತೆ ಆದರೂ ಖುಷಿಯಾಗಿರು ಎಂದು ಕಿತ್ಕೊಂಡು ಅವಳನ್ನ ದೂಡಿ ಹೊರ ನಡೆದಿದ್ದ. ಅದಾದಮೇಲೆ ಶ್ರೀ ಮನೆ ಬಿಟ್ಟು ಹೊರಗೆ ಹೋಗಿದ್ಲು. ವಿರಾಟ್ ತನ್ನ ವಾಲೆಟ್ನಲ್ಲಿ ಇದ್ದ ತಾಳಿ ತೆಗೆದು, ಇದು ನಾನು ನಿನ್ನ ಕೊರಳಿಗೆ ಕಟ್ಟಿದ ತಾಳಿ ಶ್ರೀ, ನನ್ನ ಜೀವನದ ಸಿಹಿ ಮತ್ತು ಕಹಿ ನೆನಪು ಎಂದವನು ಸೋಫಾಗೆ ತನ್ನ ತಲೆ ಗುದ್ದಿ, ನನಗೆ ನಾನೇ ಮೋಸ ಮಾಡಿಕೊಂಡೆ ಕಣೆ, ಮೋಸ ಮಾಡ್ಕೊಂಡ್ಬಿಟ್ಟೆ, ದಡ್ಡ ದಡ್ಡ ಎಂದು ತನ್ನ ತಲೆನ ಚಚ್ಕೊಳ್ಳುತ್ತಾ, ಈ ತಪ್ಪಿಗೆ ನನ್ನ ಕಾಲಲ್ಲಿ ಇರೋದ್ರಲ್ಲಿ ಒಡ್ಕೊಂಡ್ರೂ ಮಾಡಿದ ತಪ್ಪು ಸರಿ ಹೋಗಲ್ಲ ಎಂದು ಕಣ್ತುಂಬಿ ಆ ತಾಳಿ ಸರನ ಎದೆಗೆ ಒತ್ತಿಡಿದು, ನೀನಂದರೆ ಇಷ್ಟ ಕಣೆ, ಅದನ್ನು ಮಾತಲ್ಲಿ ಹೇಳೋಕ್ಕಾಗದಷ್ಟು ಎಂದು ತಲೆ ತಗ್ಸಿ ಕೂತವನ ಕಣ್ಣೀರು ನೆಲ ಸೋಕಿತು. ಮುಂದೆ ವಿರಾಟ ಆತ ಬೇಜಾರಲ್ಲಿ ಕೂತಿದ್ರೆ ಈತ ಶ್ರೀ ಫ್ರೆಶ್ ಆಗಿ ತಾನು ಯಾರನ್ನ ಹುಡ್ಕೋಕೆ ಬಂದಿದ್ದಳೋ ಅವರ ಬಗ್ಗೆ ಡೀಟೇಲ್ಸ್ ಕಲೆಕ್ಟ್ ಮಾಡೋ ಕೆಲಸ ಮಾಡ್ತಿದ್ದಾಳೆ. ತುಂಬ ಸಮಯ ಕೆಲಸದಲ್ಲೇ ಮುಳುಗಿದ ಶ್ರೀ ಪುನೀತ್ ಫೋನ್ ಬಂದಾಗಲೇ ಎಚ್ಚೆತ್ತಿದ್ದು. ಆ ಕಡೆ ಪುನೀತ್, ಮೇಡಮ್ ನೀವೆಲ್ಲಿದ್ದೀರಾ, ನಿಮ್ಗೆ ಯಾರಾದರೂ ಪರಿಚಯ ಇದ್ದಾರಾ ಎಂದು ಕೇಳ್ದ. ಶ್ರೀಗೆ ಏನು ಹೇಳಬೇಕು ಗೊತ್ತಾಗಿಲ್ಲ. ಅದೇ ಸಮಯಕ್ಕೆ ವಿರಾಟ್ ಕೂಡ ಫ್ರೆಶ್ ಆಗಿ ಊಟ ಮಾಡಬಾ ಎಂದು ಕರೆಯೋಕೆ ಬಂದಿದ್ದ. ಶ್ರೀ ಲೌಡ್ ಸ್ಪೀಕರ್ ಹಾಕಿ ತನ್ನ ಲ್ಯಾಪ್ಟಾಪ್ನಲ್ಲಿ ಏನು ನೋಡುತ್ತಾ ಹಾಗೆ ಕೂತಿದ್ಲು. Puneeth, madam are you there ಎಂದ. ಶ್ರೀ ಯಾ ಎಂದು. ಮಿಸ್ಟರ್ ಪುನೀತ್, ಅದು ನನಗೆ ಪರಿಚಯದವ್ರ ಮನೆ ಇದೆ, ಸೊ ನಾನು ಅಲ್ಲಿ ಇದ್ದೀನಿ ಎಂದಳು. ಅದಕ್ಕೆ ಪುನೀತ್, ಹೋ ಹೌದಾ, ಮತ್ತೆ ನನಗೆ ಯಾರು ಗೊತ್ತಿಲ್ಲ ಅಂದ್ರಿ ಎಂದ. ಶ್ರೀ ತನ್ನ ಲ್ಯಾಪ್ಟಾಪ್ ಕ್ಲೋಸ್ ಮಾಡಿ, ಅದು ಅದು ಎಂದು, ಹಾಂ ಅವರು ಟ್ರಿಪ್ಗೆ ಹೋಗಿದ್ದಾರೆ ಅಂದ್ಕೊಂಡಿದ್ದೆ, ಬಟ್ ಇದ್ರು ಅದಕ್ಕೆ ಇಲ್ಲಿಗೆ ಬಂದೆ, ಬಿಡಿ ನಾನು ಸೇಫ್ ಆಗಿದ್ದೀನಿ, you don't worry, ಹೀಗೆ ಹೇಳಿ ನಿಮ್ಮ ಫ್ರೆಂಡ್ನಿಂದ ಯಾವುದಾದ್ರೂ ವಿಷಯ ತಿಳಿತಾ ಎಂದಳು ಸೀರಿಯಸ್ ಆಗಿ. Puneeth, no madam, actually Satyajit ಜೈಲಿನಲ್ಲಿ ಇರೋ ಮ್ಯಾಟರ್ ಎಲ್ಲೂ ಗೊತ್ತೇ ಇಲ್ಲ, ಅದೇ ನನಗೆ ಆಶ್ಚರ್ಯ ಮೇಡಮ್, ಈಗ ಹೇಗೆ ಹುಡ್ಕೋದು?
ಯಾರ್ದಾದ್ರೂ ಇನ್ಫ್ಲುಯೆನ್ಸ್ ಯೂಸ್ ಮಾಡಲೇಬೇಕು ಎಂದ ಬೇಸರದಲ್ಲಿ. ಪುನೀತ್ ಮಾತು ಕೇಳಿದ ಶ್ರೀ ತುಸು ಯೋಚಿಸಿ, ಓಕೆ ನಾನು ಹೈಯರ್ ಆಫೀಸರ್ ಬಳಿ ಮಾತಾಡ್ತೀನಿ ಎಂದು ಕಾಲ್ ಕಟ್ ಮಾಡಿ ತಕ್ಷಣ ತನ್ನ ಹೈಯರ್ ಆಫೀಸರ್ಗೆ ಕಾಲ್ ಮಾಡಿದ್ಲು. ಅವರು ಈ ವಿಷಯ ನನಗೂ ತಿಳಿದಿಲ್ಲ, ಅದನ್ನು ವಿಚಾರಿಸಿ ತಿಳಿಸ್ತೀನಿ ಅಂತ ಕಾಲ್ ಕಟ್ ಮಾಡಿದ್ರು. ಶ್ರೀ ಪಿಲ್ಲೋ ಹಿಡಿದು ಕೂತು ತನ್ನ ತಲೆನ ಬೆಡ್ಗೆ ಒರಗಿಸಿ ಏನೋ ಯೋಚಿಸ್ತಿದ್ಲು. ವಿರಾಟ್ ಇದನ್ನೆಲ್ಲ ಡೋರ್ನಿಂದ ಹೊರಗೆ ನಿಂತು ನೋಡ್ತಿದ್ದ. ಅವಳ ಟೆನ್ಷನ್ ನೋಡಿದ ವಿರಾಟ್ ಡೋರ್ ಬಡಿದು ಶ್ರೀ ಎಂದ ಪೊಲೈಟ್ ಆಗಿ. ಶ್ರೀ ಕಣ್ಣು ತೆರೆದು ಬಾಗಿಲ ಕಡೆ ನೋಡಿದ್ಲು. ವಿರಾಟ್ ಒಳಗೆ ಬಂದು ಊಟ ಮಾಡಬಾ ಶ್ರೀ ಎಂದ. ಶ್ರೀ ನನಗೆ ಬೇಡ, ಯಾಕೋ ಹಶ್ವಿಲ್ಲ ಎಂದಳು. ವಿರಾಟ್ ಬೆಡ್ ಮೇಲೆ ಕೂತು ಅಲ್ಲಿಂದ ಇಲ್ಲಿಗೆ ಬರುವಾಗ ಏನನ್ನೂ ತಿಂದಿಲ್ಲ, ಸ್ವಲ್ಪನಾದರೂ ಊಟ ಮಾಡಬಾ ಎಂದ ಪೊಲೈಟಾಗಿ. ಶ್ರೀ ಬೇಡ ಅಂದೆ ಅಲ್ವಾ, ನೀವು ಹೊರಡಿ ಎಂದಳು. ವಿರಾಟ್ ಎದ್ದು ಹೊರಗೆ ಹೋಗ್ತಿದ್ದವನು, ನಿನಗೆ ಸತ್ಯಜಿತ್ ಬಗ್ಗೆ ತಿಳ್ಕೋಬೇಕು ಅನ್ಸಿದ್ರೆ ಈಗ ಊಟ ಮಾಡು, ನಾಳೆ ನಾನವರ ಬಳಿ ಕರ್ಕೊಂಡು ಹೋಗ್ತೀನಿ ಎಂದ. ವಿರಾಟ್ ಮಾತು ಕೇಳಿದ ಶ್ರೀ ಹುಬ್ಬು ಗಂಟಿಗೆ ವಾಟ್ ಎಂದಳು ಅವನನ್ನೇ ಆಶ್ಚರ್ಯದಲ್ಲೇ ನೋಡುತ್ತಾ. ವಿರಾಟ್ ಎಸ್, ನೀನು ಅವರನ್ನ ಮೀಟ್ ಮಾಡಬೇಕು ಅಂದರೆ ಈಗ ನಾನು ಹೇಳ್ದಂತೆ ಊಟ ಮಾಡು ಎಂದ. ಶ್ರೀ are you joking ಎಂದಳು ಕಣ್ಣು ಸಣ್ಣ ಮಾಡಿ. ವಿರಾಟ್ ಸ್ಟ್ರಾಂಗ್ ವಾಯ್ಸ್ನಲ್ಲೇ ಜೋಕ್ ಮಾಡೋ ವಿರಾಟ್ ಕಳೆದೋಗಿ ತುಂಬ ವರ್ಷಗಳೇ ಆಗಿದೆ, so I am very serious ಎಂದ. ಅವನ ಸೀರಿಯಸ್ ಮಾತು ಕೇಳಿದ ಶ್ರೀ ಸ್ವಲ್ಪ ಸಮಯ ಅವನನ್ನೇ ನೋಡಿದ್ಲು. ವಿರಾಟ್ ಬಾ ಊಟ ಮಾಡು ಎಂದ. ಶ್ರೀ ಎದ್ದು ಯಾವಾಗ ಕರ್ಕೊಂಡು ಹೋಗ್ತೀರಾ ಎಂದಳು. ವಿರಾಟ್ ನಾಳೆ, ಬಟ್ ಒಂದು ಕಂಡೀಷನ್ ಎಂದ. ಶ್ರೀ ಏನು ಎಂದಳು. ವಿರಾಟ್ ನೀನೊಬ್ಳು ಮಾತ್ರ ಬಂದರೆ ನಾನು ಕರ್ಕೊಂಡು ಹೋಗ್ತೀನಿ, ಅದು ನನ್ನ ಓನ್ ರಿಸ್ಕ್ನಲ್ಲಿ ಎಂದ. ಶ್ರೀ ಸ್ವಲ್ಪ ಸಮಯ ಸೈಲೆಂಟ್ ಆಗಿ ನಿಂತಳು. ವಿರಾಟ್ ಯಾಕೆ ಶ್ರೀ ನನ್ನ ನಂಬೋಕೆ ಆಗ್ತಿಲ್ವಾ, ಅಷ್ಟು ಕಷ್ಟ ಆಗ್ತಿದ್ಯಾ ಎಂದು ನನ್ನ ರೋಹನ್ ಮೇಲೆ ಆಣೆ ಮಾಡಿ ಹೇಳ್ತಿದ್ದೀನಿ, ನಾನು ನಿನ್ನ ಮೀಟ್ ಮಾಡಿಸ್ತೀನಿ ನಾಳೆ ಎಂದ. ವಿರಾಟ್ ಗಂಭೀರವಾದ ಮಾತು ಕೇಳಿದ ಶ್ರೀ ಜೋರಾಗಿ ಉಸಿರು ತಗೊಂಡು ಆಲ್ ರೈಟ್ ಎಂದಳು. ವಿರಾಟ್ ಈಗ ಬಾ ಎಂದ. ಶ್ರೀ ಅವನಿಂದೆ ಹೋಗ್ತಾಳೆ. ವಿರಾಟ್ ಬೇರೆ ಬೇರೆ ಥರ ಡಿಶ್ನ ಮಾಡಿಸಿದ್ದ. ಅಲ್ಲಿಯ ಬಟ್ಲರ್ ಎಷ್ಟು ಫಾಸ್ಟಾಗಿ ಇಂಗ್ಲೀಷ್ ಮಾತಾಡ್ತಿದ್ರು ಅಂದರೆ ಶ್ರೀಗೂ ಒಂದು ಸೆಕೆಂಡ್ ಅವರು ಏನು ಮಾತಾಡ್ತಿದ್ದಾರೆ ಅನ್ನೋದು ತಿಳಿಲಿಲ್ಲ. ವಿರಾಟ್ ಅವ್ರ ಜೊತೆ ಕಮ್ಯುನಿಕೇಟ್ ಮಾಡ್ತಾ ಹೋಗಿ ಎನ್ನುವಂತೆ ಸನ್ನೆ ಮಾಡ್ದ. ಇಡೀ ಟೇಬಲ್ ಮೇಲಿದ್ದ ಡಿಶ್ ನೋಡಿ ಶ್ರೀ ಏನೂ ಮಾತಾಡಿಲ್ಲ. ವಿರಾಟ್ ಅವಳ ಪ್ಲೇಟ್ಗೆ ಸರ್ವ್ ಮಾಡಿ ಟೇಸ್ಟ್ ಮಾಡು ಎಂದ. ಶ್ರೀ ಟೇಸ್ಟ್ ಮಾಡಿದ್ಲು. ವಿರಾಟ್ ಒಂದೊಂದೇ ಸ್ಪೂನ್ ಕೊಟ್ಟು ಪೂರ್ತಿ ಊಟದ ರುಚಿ ತೋರಿಸ್ದ. ಶ್ರೀ ಕೂಡ ತಕರಾರು ತೆಗೆದೆ ಕಾಯವಾಸಿ ಕತ್ತೆ ಕಾಲಿಡಿ ಅಂತಾರೆ ಎಂದು ಅವನು ಕೊಟ್ಟಿದ್ದೆಲ್ಲ ತಿಂದಿದ್ಲು. ವಿರಾಟ್ ತುಟಿಲಿ ಒಂದು ಪುಟ್ಟ ನಗು ಮೂಡಿತು. ಇಬ್ಬರು ಊಟ ಮುಗಿಸಿದ ನಂತರ ವಿರಾಟ್, ಶ್ರೀ ಯಾವುದಾದ್ರೂ ಮೂವಿ ನೋಡೋಣ, ನಿದ್ದೆ ಬರೋವರೆಗೂ ಯಾಕೋ ಬೋರ್ ಎಂದ.
ಆದರೆ ಶ್ರೀ, ನನಗೆ ನಿದ್ದೆ ಬರ್ತಿದೆ ಎಂದು ಮುಂದೆ ಹೆಜ್ಜೆ ಇಟ್ಟವಳನ್ನ ನೋಡಿ, ಹಾಗಾದರೆ ನಾಳೆ ನೀನು ಬರಲ್ವಾ ಎಂದ. ಶ್ರೀ ತಕ್ಷಣ ದವಡೆ ಬಿಗಿದು, ಬ್ಲ್ಯಾಕ್ ಮೇಲ್ ಮಾಡ್ತಿದ್ರ ಮಿಸ್ಟರ್ ವಿರಾಟ್ ಎಂದಳು ಹುಬ್ಬು ಗಂಟಿಗೆ. ವಿರಾಟ್, ಇಲ್ಲ ಶ್ರೀ, ನನಗೆ ಕಂಪನಿ ಕೊಡು ಅಂದರೆ ಬರಲ್ಲ ಅಂತ್ಯಾ, ಸೊ ಹೀಗೆ ಹೇಳಿದಾದರೂ ಬರ್ತೀಯೇನೋ ಅಂತ ಎಂದ. ಶ್ರೀ ಮುಷ್ಟಿ ಬಿಗಿದು, you are so cunning ಎಂದಳು. ವಿರಾಟ, ಅದಿದ್ರೇನೆ ಶ್ರೀ ಈ ಪ್ರಪಂಚದಲ್ಲಿ ಬದುಕೋಕೆ ಆಗೋದು ಎಂದು ಬಾ ಎನ್ನುವಂತೆ ಒಂದು ರೂಮ್ ಕಡೆ ನಡೆದ. ಇಬ್ಬರು ಹೋಮ್ ಥಿಯೇಟರ್ ರೂಮ್ಗೆ ಹೋಗ್ತಾರೆ. ಶ್ರೀಗೆ ಇಷ್ಟ ಇಲ್ದಿದ್ರೂ ಹೋಗ್ಬೇಕಾಯ್ತು. ವಿರಾಟ್ ಮತ್ತು ಶ್ರೀ ಇಬ್ಬರು ಸೀಟ್ ಮೇಲೆ ಕೂತ್ರು. ವಿರಾಟ್, ಯಾವ ಮೂವಿ ನೋಡ್ತೀಯಾ ಎಂದ. ಶ್ರೀ, ನನಗೆ ಈ ಮೂವಿ ನೋಡೋ ಏಜ್ ಮುಗಿದಿದೆ ಮಿಸ್ಟರ್ ವಿರಾಟ್, ಸೊ ನನ್ನ ಪ್ರೀಷಿಯಸ್ ಟೈಮ್ ನನ್ನ ಕರ್ತವ್ಯಕ್ಕಾಗಿ ಎಂದಳು. ವಿರಾಟ್, ಓಕೆ, ನಾನೇ ಒಂದು ಮೂವಿ ಹಾಕ್ತೀನಿ ಎಂದು ಹಾಗೊಮ್ಮೆ ಈಗೊಮ್ಮೆ ಹೀಗೆ ಸಮಯ ಕಳಿಬೇಕು, ಬ್ರೈನ್ಗೆ ಜಾಸ್ತಿ ಪ್ರೆಷರ್ ಕೊಟ್ಟರೆ ತುಂಬ ಕಷ್ಟ ಎಂದು ಕನ್ನಡ ಮೂವಿ ಸ್ಟಾರ್ಟ್ ಮಾಡ್ದ. ಅದು ರವಿಚಂದ್ರನ್ ಅವರ ಮೂವಿ ಮಾಂಗಲ್ಯಂ ತಂತುನಾನೇನ. ಶ್ರೀಗೆ ಕಷ್ಟ ಆಗ್ತಿತ್ತು, ಆದರೂ ಕೂತು ಸ್ವಲ್ಪ ಸಮಯ ನೋಡೋಣ ಎಂದುಕೊಂಡ್ಳು. ವಿರಾಟ್ ಕೂಡ ನೋಡ್ತಿದ್ದ. ಶ್ರೀ ನಿದ್ದೆ ಮಾಡಬೇಕು ಅಂದಾಗೆಲ್ಲ ವಿರಾಟ್ ಏನಾದರೂ ಮಾತಾಡಿ ಎಚ್ಚರಿಸ್ತಿದ್ದ. ರೊಮ್ಯಾಂಟಿಕ್ ಸೀನ್ ಬಂದಾಗ ಶ್ರೀ ತನ್ನ ಹಣೆಗೆ ಕೈಕೊಟ್ಟು ಹಿಂಸೆ ಮಾಡಿ ಫಿಲಿಂ ನೋಡಿಸೋ ಈ ಸೈಕೋ ಬುದ್ಧಿ ಯಾಕೆ ಬಂತೋ ಎಂದು ಬೈಕೊಂಡ್ರೆ ವಿರಾಟ್ ಸೀರಿಯಸ್ ಆಗಿ ಕೂತಿದ್ದ. ಕೊನೆಗೆ ಆ ಮೂವಿನಲ್ಲೇ ಹೀರೋ ಹೀರೋಯಿನ್ ಡಿವೋರ್ಸ್ ತಗೊಂಡು ದೂರ ಆಗ್ತಾರೆ. ನೆಕ್ಸ್ಟ್ ಹೀರೋಯಿನ್ ಪ್ರೆಗ್ನೆಂಟ್ ಆಗ್ತಾಳೆ. ಅದನ್ನು ನೋಡ್ತಿದ್ದ ವಿರಾಟ್ ಶ್ರೀ ಕಡೆ ತಿರುಗ್ದ. ಅವನ ಕಣ್ಣಲ್ಲಿ ನೀರು ತುಂಬಿತ್ತು. ಶ್ರೀ ಅವನನ್ನೇ ಹುಬ್ಬುಗಂಟಿಗೆ ನೋಡಿದ್ಲು. ವಿರಾಟ್ ಸೌಂಡ್ ಕಡಿಮೆ ಇಟ್ಟು, ನನ್ನ ಮಗು ಹೇಗೆ ನಮ್ಮಿಂದ ದೂರ ಆಯಿತು ಶ್ರೀ ಎಂದ. ಈ ಒಂದು ಮಾತು ಶ್ರೀನ ನಡುಗಿಸಿತು. ಅವಳು ಕಣ್ಣು ಅಗಲಿಸಿ ಅವನನ್ನೇ ದಿಟ್ಟಿಸಿ ನೋಡಿದ್ಲು. ವಿರಾಟ್, ನನ್ನ ಮಗುಗೆ ಏನಾಗಿತ್ತು ಎಂದ. ಶ್ರೀಗೆ ಹಣೆ ಮೇಲೆ ಬೆರಳಿತ್ತು, ಗಂಟಲು ಹುಬ್ಬಿತ್ತು. ಅವಳು ತನ್ನ ದುಃಖನ ತಡಿತಿದ್ದಾಳೆ ಅನ್ನೋದು ತುಂಬ ಚೆನ್ನಾಗಿ ತಿಳಿದ ವಿರಾಟ್ ಅವಳ ಮುಂದೆ ಮಂಡಿ ಊರಿ ಕೂತು, ಹೇಳು ಶ್ರೀ, ನನ್ನ ಮಗು ಹೇಗೆ ನಮ್ಮಿಂದ ದೂರ ಆಯಿತು ಎಂದ. ಶ್ರೀ ಕಣ್ಣಿಂದ ಜಾರಿದ ಕಣ್ಣೀರು ಅವಳ ಕೆನ್ನೆ ಸೋಕಿತು. ವಿರಾಟ್ ಕಣ್ಣು ಕೂಡ ತುಂಬಿದ್ದು. ಶ್ರೀ ಏನೂ ಮಾತಾಡಿಲ್ಲ. ತನ್ನ ಕಣ್ಣೀರು ಒರೆಸಿ, ನಿಮ್ ನಿಮ್ಮಗು ಯಾವುದು ಅದು ನಿಮಗೆ ಗೊತ್ತಿರಬೇಕು ಎಂದು ತೊದಲುತ್ತಾ ಮುಖ ತಿರುಗಿಸಿದವಳಿಗೆ ದುಃಖ ಒತ್ತರಿಸಿ ಬಂತು. ಅವನ ಮುಂದೆ ತನ್ನ ದುಃಖನ ತೋರಬಾರದೆಂದು ಎದ್ದು ಹೊರಗೆ ಹೋಗೋಕ್ಕೆ ನೋಡಿದ್ಲು. ತಕ್ಷಣ ವಿರಾಟ್ ಅವಳ ಕೈ ಹಿಡಿದು, ಸಾಕು ಶ್ರೀ, ಆ ಮಗುವಿನ ಅಪ್ಪ ಆಗಿ ನನ್ನ ಮಗು ಹೇಗೆ ಭೂಮಿಗೆ ಬರೋ ಮುನ್ನ ನನ್ನಂಥ ಪಾಪಿ ಅಪ್ಪನ ಮುಖ ನೋಡೋಕ್ಕೂ ಇಷ್ಟಪಡದೆ ನನ್ನಿಂದ ದೂರ ಆಯಿತು ಅನ್ನೋದನ್ನು ತಿಳ್ಕೋಬೇಕು ಪ್ಲೀಸ್ ಎಂದವನ ಕಣ್ಣೀರು ಕೂಡ ನೆಲ ಸೋಕಿದು. ಶ್ರೀ ಅವನಿಂದ ಕೈ ಕಿತ್ತುಕೊಂಡು ಕಣ್ಣು ಹೊರೆಸ್ಕೊಂಡು ಇಷ್ಟು ವರ್ಷ ತನ್ನ ಮನಸ್ಸಲ್ಲಿ ಅಡಗಿದ್ದ ನೋವಿನ ಜ್ವಾಲೆನ ತಡೆಯೋಕ್ಕಾಗದೆ ತನ್ನ ಜನ್ಮಕ್ಕೆ ಕಾರಣಾದ ಅಪ್ಪ ಎಲ್ಲಿ ಮುಂದೆ ತನ್ನನ್ನು ಮಗ ಅಲ್ಲ ಅಂತಾನೋ ಅಂತ ಈ ಭೂಮಿಗೆ ಬರೋ ಮುನ್ನ ಎಂದವಳಿಗೆ ದುಃಖ ತಡೆಯೋಕ್ಕಾಗದೆ ಮಾತು ಅಲ್ಲೇ ನಿಂತು.
ವಿರಾಟ್ ಸ್ಟನ್ ಆಗಿ ನಿಂತಿದ್ದ. ಅವನ ಕೈ ಲೈಟ್ ಆಗಿ ಶಿವರಾದು. ಅವನ ಕಾಲಲ್ಲಿ ಶಕ್ತಿ ಇಲ್ಲ ಎನ್ನುವಂತೆ ಕುಸಿದು ದೋಪೆಂದು ಬಿದ್ದ. ಶ್ರೀ ಏನೋ ಶಬ್ದ ಆಗಿದ್ದು ಕೇಳಿ ಹಿಂದೆ ತಿರುಗಿದ್ಲು. ಅವನು ನೆಲದ ಮೇಲೆ ಬಿದ್ದಿದ್ದ. ಶ್ರೀ ಅವನನ್ನ ಆ ಥರ ನೋಡಿ ಗಾಬರಿನಲ್ಲಿ ವಿರಾಟ್ ಎಂದು ಹೋಗಿ ಅವನನ್ನ ಎಚ್ಚರಿಸೋಕೆ ನೋಡ್ತಾಳೆ. ಅವನು ಮೆಲ್ಲಗೆ ಪೂರ್ತಿ ಪ್ರಜ್ಞೆ ಕಳ್ಕೊಂಡ. ತಕ್ಷಣ ಹೊರಗೆ ಬಂದವಳು ಅಲ್ಲಿದ್ದ ಜನರನ್ನ ಕರೆದು ಅವಳಿಗೆ ಗೊತ್ತಿದ್ದ ಇಂಗ್ಲಿಷ್ನಲ್ಲಿ ಮಾತಾಡುತ್ತಾ ಕಾಲ್ the doctor ಎಂದಳು. ಅಲ್ಲಿದ್ದ ಒಬ್ಬ ವ್ಯಕ್ತಿಗೆ ಮಾತ್ರ ಕನ್ನಡ ಬರ್ತಿತ್ತು. ಅವನು ಓಡ್ ಬಂದು, ಅಮ್ಮ ಏನಾಯ್ತು ಸರ್ಗೆ ಎಂದವನು ಅಲ್ಲಿಗೆ ಬಂದು ವಿರಾಟ್ನ ಎತ್ಕೊಂಡು ಅವನ ರೂಮ್ಗೆ ಮಲಗಿಸ್ದ. ಶ್ರೀಗೆ ಇನ್ನು ಶಾಕಿಂಗ್ ವಿಷಯನೇ, ವಿರಾಟ್ಗೆ ಹೇಗೆ ಗೊತ್ತಾಯ್ತು ನಾನು ಇವರ ಮಗುಗೆ ತಾಯಾಗ್ತಿದ್ದೆ ಅನ್ನೋದು ಎಂದು. ಡಾಕ್ಟರ್ ಬಂದರು. ವಿರಾಟ್ನ ನೋಡಿ ಅವನಿಗೆ ಇಂಜೆಕ್ಷನ್ ಕೊಟ್ಟು, ನೀವು ವಿರಾಟ್ ಅವರ ಗರ್ಲ್ ಫ್ರೆಂಡಾ ಎಂದರು. ಡಾಕ್ಟರ್ ಮಾತಿಗೆ ಶ್ರೀ ಹ್ಞೂ ಅನ್ನೋಕ್ಕೂ ಆಗದೆ ಇಲ್ಲ ಅನ್ನೋಕ್ಕೂ ಆಗದೆ ಸುಮ್ಮನೆ ಡಾಕ್ಟರ್ನೇ ನೋಡಿದ್ಲು. ಡಾಕ್ಟರ್, ವಿರಾಟ್ ಅವರಿಗೆ ನಾನು ಆಪರೇಷನ್ ಮಾಡಿಸ್ಕೊಳ್ಳಿ ಅಂತ ತುಂಬ ದಿನಗಳಿಂದ ಹೇಳ್ತಿದ್ದೀನಿ, ಬಟ್ ಅವರು ಒಪ್ತಿಲ್ಲ. ಅವರು ನನ್ನ ನೋಡ್ಕೊಳ್ಳೋಕ್ಕೆ ಯಾರೂ ಇಲ್ಲ ಅಂತಿದ್ರು, ನೀವಾದರೂ ಅವರನ್ನು ಒಪ್ಪಿಸಿ ಎಂದರು. ವಿರಾಟ್ಗೆ ಏನು ಪ್ರಾಬ್ಲಮ್? ಶ್ರೀ ವಿರಾಟ್ ಮಗುಗೆ ತಾಯಾಗಿದ್ಲ? ಎಂದಿನಂತೆ ಈ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.